Hi friends, welcome to Prakruthi Halli Vlog. Friends, ಇವತ್ತು ನಾವು ಬೆಳಿಗ್ಗೆ ಬೆಳಿಗ್ಗೆನೇ ಗದ್ದೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಜಾಂಕ್ಟಿ ಸಿಕ್ಕತ್ತಂತ ಯಾರೋ ಹೇಳಿದರು, ಅದಕ್ಕೋಸ್ಕರ ಹೋಗ್ತಾ ಇದ್ದದ್ದು. ನಮ್ಮ ಕಡೆ ಎಲ್ಲ ಜಾಂಕ್ಟಿ ಅಂತ ಹೇಳೋದು, ನಿಮ್ಮ ಕಡೆ ಕೆಲವು ಕಡೆ ನರ್ತೆ ಅಂತ ಹೇಳ್ತಾರೆ.
ತುಳುವಲ್ಲಿ ನರ್ತೆ ಅಂತಾರೆ, ಕುಂದಾಪುರ ಕನ್ನಡದಲ್ಲಿ ಜಾಂಕ್ಟಿ ಅಂತ ಹೇಳ್ತಾರೆ.
ನೋಡಿ, ಅಲ್ಲಿ ಎಲ್ಲ ಹೆಕ್ತಾ ಇದ್ರು, ನಾವು ಸಹ ಈಚೆ ಕಡೆ ಹೆಕ್ತಾ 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 ಮುಂದಕ್ಕೆ ಹೋಗ್ತಾ ಇದ್ವಿ. ಇದು ನಮ್ಮ ಗದ್ದೆ ಅಲ್ಲ, ಬೇರೆಯವ್ರ ಗದ್ದೆಯಲ್ಲಿ ಹೆಕ್ತಾ ಇರೋದು.
ಇದು ತುಂಬ ಚೆನ್ನಾಗಾಗುತ್ತೆ ಇದ್ರ ಸುಕ್ಕ, ಅಂದರೆ ತುಂಬ ಹೆಲ್ತಿಗೆ ಸಹ ಒಳ್ಳೇದಂತೆ. ಹೋಟೆಲಲ್ಲೂ ಸಹ ಇದ್ರ ಸುಕ್ಕ ಎಲ್ಲ ಸಿಗುತ್ತೆ. ಅಂದರೆ ಈ ಸ್ಪೆಷಲಿ ಮಳೆಗಾಲದಲ್ಲಿ ಮಾತ್ರನೇ ಸಿಗೋದಿದು ಹೆಚ್ಚಾಗಿ. ತುಂಬ ಚೆನ್ನಾಗಿರ್ತದೆ, ಹಾಗೆಯೇ ತುಂಬ ಹೆಲ್ದಿ ಕೂಡ ಹೌದು. ನಿಮ್ಮ ಕಡೆಯಲ್ಲೂ ಸಹ ಗದ್ದೆಲೆಲ್ಲ ಇದು ನೀವು ಹೆಕ್ಕಿರ್ಬೋದು ಅಥವಾ ತಿಂದಿರ್ಬೋದು. ಹೆಚ್ಚಿನವ್ರು ತಿಂತಾರೆ, ಬಟ್ ಕೆಲವರಿಗೇನೋ ಗೊತ್ತಿಲ್ಲದೆ ಇರ್ಬೋದು ಅಷ್ಟೇ.
ನೋಡಿ, ಇಷ್ಟನ್ನು ಸಿಕ್ಕಿದೆ. ನಾವು ಒಂದು ಕವರ್ ತಗೊಂಡು ಬಂದಿದ್ದು, ಅದಕ್ಕೆ ಹಾಕಿದ್ದು. ಇಷ್ಟನ್ನು ಸಿಕ್ಕಿದ್ದೆ, ಮತ್ತು ಇನ್ನೂ ಸಿಗತ್ತಂತ ನೋಡಬೇಕು. ನೋಡಿ, ದೊಡ್ಡ ದೊಡ್ಡದಿದೆ, ಸ್ವಲ್ಪ ಚಿಕ್ಕದು ಇದೆ.
ಬಟ್ ಇದು ನೋಡುವಾಗ ಇಷ್ಟು ಜಾಸ್ತಿ ಕಾಣಿಸ್ತದಲ್ಲ, ಅದು ಬೆಂದ ಮೇಲೆ ಜಾಸ್ತಿ ಆಗೋದಿಲ್ಲ. ಇದು ಸುಕ್ಕ ಮಾಡಬೇಕು ಇವತ್ತೀಗ ಬೇಯಿಸಿ.
ನೆಕ್ಸ್ಟ್ ನೋಡಿ, ನಮ್ಮ ಮನೇಲಿ ಡ್ರ್ಯಾಗನ್ ಫ್ರೂಟ್ ತಂದಿದ್ರು. ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡು ಎಲ್ಲರಿಗೂ ಅರ್ಧ ಅರ್ಧ ಪಾಲು ಕೊಟ್ಟಿದ್ದು. ನೋಡಿ, ಅದರ ಸಿಪ್ಪೆ ಹೇಗಿದೆ ನೋಡಿ.
ತುಂಬ ಚೆನ್ನಾಗಿತ್ತು ಡ್ರ್ಯಾಗನ್ ಫ್ರೂಟ್ಸು. ಮೊದಲು ಒಂಥರ ಏನು ತುಂಬ ಟ್ರೆಂಡ್ ಆಗಿತ್ತು ಈ ಹಣ್ಣು, ಈಗ ಅಷ್ಟು ಟ್ರೆಂಡ್ ಇಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗುತ್ತೆ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಇವತ್ತೊಂದು
ಶೂ ರ್ಯಾಕನ್ನು ಆರ್ಡರ್ ಮಾಡಿದ್ದೀವಿ. ನೋಡಿ, ಶೂ ರ್ಯಾಕ್ ಯಾಕೆ ಅಂತ ಹೇಳಿದ್ರೆ ನಮ್ಮನೇಲಿ ನಾಯಿ ಕಾಟ ತಡಿಲಿಕ್ಕಾಗೋದಿಲ್ಲ. ಒಂದು ಬೀದಿ ನಾಯಿ ಇದೆ, ಅದು ದಿನ ಹೊಸ ಹೊಸ ಚಪ್ಪಲ್ನೆಲ್ಲ ಎಂತ ಮಾಡ್ತಿದೆ ಅಂತ ಹೇಳಿದ್ರೆ ಕಚ್ಕೊಂಡು ಹೋಗಿ ಹರಿದು ಹಾಕುತ್ತೆ. ಸೊ ಆ ಬೀದಿ ನಾಯಿ ಕಾಟನ್ನು ತಪ್ಪಿಸಲಿಕ್ಕೆ ನಾವೆಂತ ಮಾಡಿದ್ದೇವೆ ಅಂತ ಹೇಳಿದ್ರೆ ಈ ಶೂ ರ್ಯಾಕನ್ನು ಆರ್ಡರ್ ಮಾಡಿದ್ವಿ. ಚೆನ್ನಾಗಿದೆ ಇದು ಶೂ ರ್ಯಾಕ್, ನೋಡಿ ಗಟ್ಟಿ ಇದೆ. ಸೊ ಸಪ್ರೇಟ್ ಆಗಿತ್ತು. ಇದನ್ನು ಎಂತ ಮಾಡಿದ್ದಾರೆ ಅಂದರೆ ಜಾಯಿಂಟ್ ಮಾಡಿದ್ದು. ಚೆನ್ನಾಗಿದೆ ನೋಡಿ, ಇದು ಈಗ ಜಿಪ್ ಇದೆ. ಹಾಗೆಯೇ ನೋಡಿ, 1 2 3 ರ್ಯಾಕ್ಸ್ ಇದೆ. ಈ ಥರ ಚಪ್ಪಲೆಲ್ಲ ಶೂ ಎಲ್ಲ ಇಟ್ಟು ಹಾಕಿ ಜಿಪ್ ಹಾಕಿದರೆ ಆಯಿತು, ನಾಯಿಂದ ತಪ್ಪಿಸ್ಕೊಳ್ಳಿ. ಮತ್ತು ಈಚೆ ಸೈಡ್ ಒಂದು ಇದಿದೆ, ಈ ಸೈಡಲ್ಲಿ ಸಹ ನೋಡಿ ಏನಾದರೂ ಇಡ್ಬೋದು ಇದರಲ್ಲಿ ಸಹ ಚೆನ್ನಾಗಿದೆ. ಅದೇ ನಾಯಿ ಕಾಟ ತಪ್ಪಿಸ್ಲಿಕ್ಕೆ ಈಗ ಮಾಡಿದ್ದು. ಈ ನಾಯಿ ಕಾಟ ತಪ್ಪಿಸ್ಲಿಕ್ಕೆ ನಿಮ್ಮ ಹತ್ರ ಏನಾದರೂ ಬೇರೆ ಐಡಿಯಾ ಇದ್ದರೆ ನೀವು ನಮಗೊಂದು ಕಮೆಂಟ್ ಮಾಡಿ ಹೇಳಿ.
ಎಷ್ಟು ಕೊಟ್ಟಿದ್ದು?
ಈ ನಾಯಿ ಚಪ್ಪಲಿ ಎಲ್ಲ ಕಚ್ಕೊಂಡು ಹೋಗೋದು ಮತ್ತು ಮನೆ ಹತ್ರ ಮೇಲೆಲ್ಲ ಬಂದು ಕೂತ್ಕೊಳ್ಬಾರ್ದು, ಮಲಗಬಾರ್ದು ಅಂತಿದ್ರೆ ಏನಾದರೂ ಒಂದು ಹೊಸ ಐಡಿಯಾ ಇದ್ದರೆ ನಮ್ಗೆ ಹೇಳಿ ಆಯಿತಾ.
ಎಷ್ಟು ಕೊಟ್ಟಿದ್ದೆ ಅದಕ್ಕೆ?
ಅದಕ್ಕೆ 270 ರುಪೀಸ್ ಕೊಟ್ಟಿದ್ದೇನೆ. ಚೆನ್ನಾಗಿದೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.